ನಮಸ್ಕಾರ ವೀಕ್ಷಕರೇ, ಸ್ವಾಗತ ಸುಸ್ವಾಗತ. ಇವತ್ತು ನಾನು ಸಿಂಹ ರಾಶಿಯ ಗುಣ ಸ್ವಭಾವಗಳನ್ನ ತಿಳಿಸ್ತಾ ಇದ್ದೀನಿ. ಆಕಾಶದಲ್ಲಿ ಸಂಚರಿಸುವ ಜ್ಯೋತಿ ಚಕ್ರದಲ್ಲಿ ಐದನೇದಾಗಿ ಕಾಣಬರುವಂತಹ ರಾಶಿಯೇ ಸಿಂಹರಾಶಿ. ಸಿಂಹವು ಕಾಡಿನಲ್ಲಿ ಮಿಕ್ಕ ಎಲ್ಲ ಮೃಗಗಳಿಗಿಂತಲೂ ಧೈರ್ಯವುಳ್ಳದ್ದು, ವೀರವುಳ್ಳದ್ದು, ಗಂಭೀರವುಳ್ಳದ್ದಾಗಿರುವುದರಿಂದ ಮೃಗರಾಜನೆಂದು ಹೇಳಲ್ಪಡುವುದು. ಅದೇ ರೀತಿಯಾಗಿ ಯಾರಿಗೂ ಅಂಜದ ಎದೆಕಾರಿಕೆಯಿಂದ ಇರುವ ಸ್ಥಳದಿಂದಲೇ ಇತರರು ಅಂಜುವಂತೆ ಮಾಡುವ ಸ್ವಭಾವವುಳ್ಳವರಾಗಿ ಈ ರಾಶಿಯಲ್ಲಿ ಜನಿಸಿದವರು ಕಾಣಬರುವರು. ನಾನೀಗ ರಾಶಿಚಕ್ರ ಮತ್ತು ಗ್ರಹಗಳ ಆಧಾರದ ಮೇಲೆ ಸಿಂಹರಾಶಿಯ ಗುಣ ಸ್ವಭಾವಗಳನ್ನು ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ಸಿಂಹವನ್ನು ಕಂಡು ಇತರ ಮೃಗಗಳು ಹೇಗೆ ಅಂಜಿಕೆಯಿಂದ ನಡಗುವವೋ ಅದರಂತೆ ಯಾವ ಕಾರಣವೂ ಇಲ್ಲದೆ ಇವರನ್ನು ಕಂಡು ಇತರರು ಅಂಜುವರು. ಸಿಂಹವು ಹಸಿದಿರುವಾಗ ಮಾತ್ರ ಬೇಟೆಯಾಡಿ ಆಹಾರವನ್ನು ಸೇವಿಸುವುದು, ಮಿಕ್ಕ ಸಮಯಗಳಲ್ಲಿ ಸುಮ್ಮನೆ ಇರುವುದು. ಈ ರಾಶಿಯವರೂ ಸಹ ಹಸಿವಿನ ಸಮಯದಲ್ಲಿ ಬಿಸಿಯಾದ ಊಟ ಮಾಡಿ ಮಿಕ್ಕ ಸಮಯಗಳಲ್ಲಿ ಅವಕಾಶವಿದ್ದರೂ ಉಪಯೋಗಿಸಿಕೊಳ್ಳುವುದಿಲ್ಲ. ಸಾಧಾರಣವಾಗಿ ಮಾಂಸಾಹಾರ ಪ್ರಿಯರು. ಈ ಸಹಜ ಗುಣವನ್ನು ಸಾಧಾರಣವಾಗಿ ಮೂರನೇ ದ್ರೇಕಾಣದ ಕಡೆಯ 10 ಭಾಗಗಳಲ್ಲಿ ಕಂಡುಬರುವ ಸಿಂಹರಾಶಿಯವರ ಗುಣಗಳು. ಎಲ್ಲ ಸಿಂಹರಾಶಿಯವರಲ್ಲ, 10ನೇ ಭಾಗ ಕೊನೆಯ ಭಾಗದಲ್ಲಿ ಬರುವಂಥವರು. ಎರಡನೇ ದ್ರೇಕಾಣವಾದ ಗುರುವಿನ ದ್ರೇಕಾಣದಲ್ಲಿ ಜನಿಸಿದವರು ಸಾತ್ವಿಕ ಶಾಕಾಹಾರಿಗಳಾಗಿರುವರು. ಗುಣ ಸ್ವಭಾವಗಳು ಹುಟ್ಟು ಗುಣ ಅಂತ ಹೇಳ್ತಾರೆ. ಹುಟ್ಟು ಗಾದೆ ಇದೆ, ಹುಟ್ಟು ಗುಣ ಸುಟ್ಟರೂ ಹೋಗುವುದಿಲ್ಲ ಅಂತ. ಅದಕ್ಕೆ ನಾನೀಗ ನಿಮ್ಮ ಸಿಂಹರಾಶಿಯ ಗುಣ ಸ್ವಭಾವಗಳನ್ನ ಹೇಳ್ತಾ ಇದ್ದೀನಿ. ನಿಮ್ಮಲ್ಲಿರುವಂತಹ ಸಕಾರಾತ್ಮಕ ಗುಣಗಳನ್ನು ನೀವು ಜಾಗೃತಿ ಹೆಚ್ಚಾಗಿ ಮಾಡಿಕೊಂಡಷ್ಟು ನಿಮಗೂ ಕಲ್ಯಾಣ ಆಗುತ್ತೆ, ಅದರಿಂದ ಸಮಾಜಕ್ಕೂ ಸಹ ಕಲ್ಯಾಣ ಆಗುತ್ತೆ. ಸಾತ್ವಿಕ ಗುಣಗಳು ಹೇಗೆ ಪ್ರಭಾವ ಬೀಳುತ್ತೆ ಅಂದರೆ, ಶುಭ ಗ್ರಹಗಳ ದೃಷ್ಟಿ ರಾಶಿ ಮೇಲೆ ಇದ್ದಾಗ ಅಥವಾ ರಾಶಿ ಚಂದ್ರನ ಜೊತೆಯಲ್ಲಿ ಶುಭ ಗ್ರಹಗಳ ಯುತಿ ಇದ್ದಾಗ ನಿಮ್ಮಲ್ಲಿ ಸಕಾರಾತ್ಮಕ ಗುಣಗಳು ಉತ್ಪತ್ತಿಯಾಗುತ್ತದೆ. ಅದೇ ರಾಶಿಯಲ್ಲಿ ಶತ್ರುಗ್ರಹಗಳು ಯುತಿಯಲ್ಲಿದ್ದು ಅಥವಾ ಬೇರೆ ರಾಶಿಯಿಂದ ಶತ್ರುಗಳು ದೃಷ್ಟಿಸಿದಾಗ ಅದರಿಂದ ನಕಾರಾತ್ಮಕ ಗುಣಗಳು ಜಾಗೃತಿಯಾಗುತ್ತದೆ. ಅದಕ್ಕೆ ಎಚ್ಚರ, ನಿಮ್ಮಲ್ಲಿ ನೀವು ಸಕಾರಾತ್ಮಕ ಗುಣಗಳನ್ನು ಹೆಚ್ಚಿಗೆ ಮಾಡಿಕೊಂಡು ನಿಮಗೂ ಕಲ್ಯಾಣ ಮಾಡಿಕೊಳ್ಳಿ ಹಾಗೂ ಸಮಾಜವನ್ನು ಕಲ್ಯಾಣ ಮಾಡಿ. ಹೀಗೆ ಸಿಂಹರಾಶಿಯವರು ಎಂಥವರು ಅಂದರೆ ಇವರು ರಾಜತಂತ್ರವನ್ನು ಬಳಸುವವರು.
ಇತರರು ಇವರಲ್ಲಿ ಯಾವ ತಂತ್ರವನ್ನು ಬಳಸಲಾಗದು. ಧಾರಾಳ ಮನಸ್ಸು, ದೊಡ್ಡ ಗುಣವು ಉಳ್ಳವರು. ಆದರೆ ಮುಂಗೋಪಿ, ಸಣ್ಣ ವಿಷಯಗಳಲ್ಲೂ ಹೆಚ್ಚು ಕೋಪಗೊಳ್ಳುವರು. ಆದರೂ ಚಿಂತಿಸಿದ ನಂತರ ಪಶ್ಚಾತ್ತಾಪಪಟ್ಟು ಸಮಾಧಾನ ಮನಸ್ಸಿನಲ್ಲಿ ಪಡುವರು. ಆದರೆ ನ್ಯಾಯ ತಪ್ಪುವುದಿಲ್ಲ. ಕೆಲವರಿಗೆ ಇವರ ನ್ಯಾಯವು ವ್ಯತ್ಯಾಸವಾಗಿ ಕಾಣುವುದು. ಕಾರಣ ಇವರು ತಮ್ಮ ಒಳ ಅಭಿಪ್ರಾಯವನ್ನು ನೀತಿಯಾಗಿಟ್ಟುಕೊಂಡು ಅದರಂತೆ ನ್ಯಾಯವನ್ನು ಮಾಡುವರು. ಆದ್ದರಿಂದ ಕೆಲವರಿಗೆ ನ್ಯಾಯವಾದಿಯಾಗಿಯೂ ಹಲವರಿಗೆ ಅನ್ಯಾಯವಾದಿಯಾಗಿಯೂ ಕಾಣುವರು. ಇವರ ಗುಣವು ಅಭಿಪ್ರಾಯವು ಉನ್ನತವಾದದ್ದು. ಒಂದೊಂದು ಕಾರ್ಯದಲ್ಲಿ ಇತರರು ಮೆಚ್ಚುವಂತೆ ಒಂದು ಗುರಿಯಿಂದ ಕಾರ್ಯ ಮಾಡುವರು. ಇದರಿಂದ ಜೀವನದಲ್ಲಿ ಹಲವು ಬಾರಿ ಸೋತರು ಕಡೆಯಲ್ಲಿ ವಿಜಯ ಸಾಧಿಸುವರು. ಇವರು ಯಥಾರ್ಥವಾದಿ, ಆದ್ದರಿಂದ ಬಹಳ ಜನವಿರೋಧಿಯೂ ಆಗಿರುವರು. ಇವರ ಜೀವನದಲ್ಲಿ ಅಡಚಣೆಗಳು ಅಧಿಕವಾಗಿ ಏರ್ಪಡುವವು. ಇವರು ಎಂತಹ ಕಾರ್ಯವನ್ನಾದರೂ ಧೈರ್ಯದಿಂದ ಮಾಡುವರು. ಇವರ ವಯಸ್ಸು, ಅನುಭವ, ಅಂತಸ್ತು ಇವುಗಳಿಗೆ ತಕ್ಕ ಹಾಗೆ ಸನ್ನಡತೆಯು, ಉದಾರ ಗುಣವು, ದೊಡ್ಡಸ್ತಿಕೆಯು, ವಿಶಾಲ ಮನೋಭಾವವು, ಅಳತೆಗೆ ಮೀರಿದ ಪ್ರೀತಿಯು, ಪಾಶವು ಕಂಡುಬಂದರೂ ಕೆಲವು ಸಮಯಗಳಲ್ಲಿ ಸಣ್ಣ ಮನೋಭಾವವು ಕಂಡುಬರುವುದು. ತಗಾದೆ ಕಾರ್ಯಗಳಲ್ಲಿ ಈಡುಪಡುವರು. ಅಡಚಣೆಗಳನ್ನು ಎದುರಿಸಿ ವಿಜಯ ಸಾಧಿಸಿ ತನಗೆ ಕೆಟ್ಟದನ್ನು ಮಾಡಿದವರಿಗಿಂತಲೂ ಹೆಚ್ಚು ಪಟ್ಟು ಪುಳಕಿತರಾಗುವರು. ಅನ್ನ ಆಹಾರ ವಿಷಯಗಳಲ್ಲಿ ಉನ್ನತ ಮಟ್ಟದ ಪದಾರ್ಥಗಳನ್ನು ನಿಯಮದಂತೆ ಭೋಜನ ಮಾಡುವರು. ಹೆಚ್ಚಾಗಿ ನೀರು ಸೇವಿಸುವರು. ಸ್ನಾನ ಮಾಡುವುದರಲ್ಲೂ ನೀರನ್ನು ಹೆಚ್ಚಾಗಿ ಉಪಯೋಗಿಸುವರು. ಆಸೆಯುಳ್ಳವರು, ಬೆಲೆ ಬಾಳುವ ಪಾನಾಸಕ್ತರು. ಪ್ರಯಾಣದಲ್ಲಿ ಆಗಾಗ್ಗೆ ಮಳೆಯಲ್ಲಿ ನೆನೆದರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಯಾಕೇಳಿ? ಯಾಕೆಂದರೆ ಕಟಕ ರಾಶಿ ಸಿಂಹ ರಾಶಿಗೆ ವ್ಯಯಸ್ಥಾನದಲ್ಲಿರುವುದರಿಂದ ಹೆಚ್ಚಾಗಿ ನೀರನ್ನು ಇವರು ವ್ಯಯ ಮಾಡ್ತಾರೆ. ನಾನು ಒಂದು ನಿಮಗೆ ಕತೆ ಹೇಳ್ತೀನಿ, ಸಿಂಹರಾಶಿಯವರ ಗುಣ ಹೇಗಿರುತ್ತೆ ಅಂತ. ನಿಮಗೆಲ್ಲ ಈ ಕತೆ ಗೊತ್ತಿರೋವಂಥ ಕಥೆನೇ. ಚಂದ್ರಗುಪ್ತ ಮೌರ್ಯರ ಕಾಲದಲ್ಲಿ ಚಾಣಕ್ಯನು ಮಂತ್ರಿಯಾದದ್ದು ಎಲ್ಲರಿಗೂ ತಿಳಿದ ವಿಷಯವೇ. ಚಾಣಕ್ಯನು ಮಂತ್ರಿಯಾಗುವುದಕ್ಕೆ ಮೊದಲು ಸಾಧಾರಣ ಕುಟುಂಬದಲ್ಲಿದ್ದು ಹೆಚ್ಚು ಕಷ್ಟದ ಸಂದರ್ಭಗಳಿದ್ದನು. ಈತನು ಒಮ್ಮೆ ದಾರಿಯಲ್ಲಿ ನಡೆದು ಹೋಗುತ್ತಿದ್ದಾಗ ಒಂದು ಮುಳ್ಳಿನ ಗಿಡದ ಅಡಿಭಾಗ ಕಾಲಿಗೆ ತಗುಲಿ ರಕ್ತ ಸೋರಿತು.
ಮೇಲ್ದೊದಿಕೆಯನ್ನು ಹರಿದು ಕಾಲಿಗೆ ಕಟ್ಟು ಕಟ್ಟಿ ಆ ಗಿಡವನ್ನು ಬೇರು ಸಹಿತ ಕಿತ್ತನು. ಅದನ್ನು ಉರಿಸಿ, ಬೆಂಕಿಯಲ್ಲಿ ಉರಿಸಿ ಭಸ್ಮ ಮಾಡಿದನು. ಆ ಭಸ್ಮವನ್ನು ಸಮೀಪದಲ್ಲಿ ಹರಿಯುತ್ತಿದ್ದ ನದಿಯಲ್ಲಿ ಕದಡಿದನು. ಆಗ ಆ ದಾರಿಯಲ್ಲೇ ಹೋಗುತ್ತಿದ್ದ ಚಂದ್ರಗುಪ್ತನು ಚಾಣಕ್ಯನ ಈ ಕಾರ್ಯವನ್ನು ಆಶ್ಚರ್ಯದಿಂದ ನೋಡುತ್ತಿದ್ದು, ಕಾಲಿಗೆ ತಡೆದ ಗಿಡವನ್ನು ಬೇರು ಸಹಿತ ಕಿತ್ತು ಭಸ್ಮ ಮಾಡಿ ನೀರಿನಲ್ಲಿ ಕಲಸಿದುದನ್ನು ಕಂಡು ಆಶ್ಚರ್ಯಪಟ್ಟು, ಇಂತಹವನೇ ನಮಗೆ ಮಂತ್ರಿಯಾಗಿರಬೇಕೆಂದು ಬಯಸಿ ಅವರನ್ನು ಆರಿಸಿ ಸಭೆಗೆ ಕರೆಸಿ ಮಂತ್ರಿಯನ್ನಾಗಿಸಿದನು. ಅದರಂತೆ ಸಿಂಹ ರಾಶಿಯಲ್ಲಿ ಜನಿಸಿದವರು ಕಾಲಲ್ಲಿ ಮುಳ್ಳು ಚುಚ್ಚಿದರೂ ಆ ಮುಳ್ಳಿನ ಇರುವನ್ನೇ ಬೇರು ಸಹಿತ ನಾಶ ಮಾಡುವವರೆಗೆ ನೆಮ್ಮದಿ ಇರುವುದಿಲ್ಲ. ಅಲ್ಲದೆ ಈಜಿದರೆ ಸಮುದ್ರದಲ್ಲಿ, ಪೆಟ್ಟು ತಿಂದರೆ ಉಂಗುರದ ಕೈಯಿಂದ ಎಂಬ ನಾಳ್ನುಡಿಯು ಇವರಿಗೆ ಸರಿಹೊಂದುವುದು. ತನ್ನ ಬಲ ಕಡಿಮೆಯಾದರೂ ಸಾಮರ್ಥ್ಯದಿಂದಲೂ ಚಾತುರ್ಯದಿಂದಲೂ ದೊಡ್ಡ ಸೈನ್ಯವೇ ಬಂದರು, ಅಂದರೆ ಎಷ್ಟೇ ದೊಡ್ಡ ಜನ ಬಂದರು ಒಂಟಿಯಾಗಿ ನಿಂತು ಹಲವು ತೊಂದರೆಗಳ ಮಧ್ಯದಲ್ಲಿ ವೈರಿಗಳನ್ನು ಜಯಿಸುವ ಬಿಡದ ಪ್ರಯತ್ನ ಉಳ್ಳವರು ಈ ರಾಶಿಯವರು. ಈ ರಾಶಿಯನ್ನು ಮೂರು ಭಾಗಗಳಾಗಿ ವಿಂಗಡಿಸಿ ದ್ರೇಖಾಣ ರೀತಿಯಾಗಿ ನೋಡಿದರೆ ಗುರುವಿನ ದ್ರೇಖಾಣವಾದ ಮಧ್ಯಭಾಗದಲ್ಲಿ ಜನಿಸಿದವರು ಸಹನಶೀಲರಾಗಿರುವರು, ಹೆಚ್ಚಿನ ಆಶಾ ಉಳ್ಳವರಾಗಿ ಕಾಣಬರುವರು. ಸೂರ್ಯ ದ್ರೇಖಾಣದ ಮೊದಲನೇ ಭಾಗದಲ್ಲಿ ಕುಜನ ದ್ರೇಖಾಣವಾದ ಕಡೆಯ ಭಾಗದಲ್ಲಿ ಜನಿಸಿದವರು ವೀರಾದಿ ವೀರರಾಗುವರು, ಮುಂಗೋಪಿಗಳೂ ಆಗುವರು. ಕಡೆಯ ಭಾಗದ ಕುಜನ ದ್ರೇಖಾಣದಲ್ಲಿ ಜನಿಸಿದವರು ಯಾವುದರಲ್ಲೂ ಎಲ್ಲದರಲ್ಲೂ ಹೆಚ್ಚಿನ ಧೈರ್ಯವಂತರಾಗಿರುವರು. ಸ್ವಾಭಿಮಾನಿಗಳು, ಸಂತೋಷಿಗಳು, ಎಲ್ಲರೂ ಇವರಿಗೆ ಬಗ್ಗಿ ನಡೆಯಬೇಕೆಂದು ಕೋರುವವರು. ತಮಗೆ ಸಮರಲ್ಲದವರಲ್ಲಿ ಇವರು ಸರಿ ಸಮಯ ಪಳಗುವುದಿಲ್ಲ. ತಪ್ಪು ಮಾಡಿದವರನ್ನು ಖಂಡಿಸುವರು, ಪದೇ ಪದೇ ತಪ್ಪು ಮಾಡಿದವರನ್ನು ದಂಡಿಸುವರು. ಮನ್ನಿಸುವಂತೆ ಕೋರುವವರನ್ನು ಗಣ್ಯವಾಗಿ ಮನ್ನಿಸುವರು, ಮನ್ನಿಸಿಬಿಡುವರು. ತಕರಾರುಗಳಿಗೆ ಇವರಾಗಿ ಹೋಗುವುದಿಲ್ಲ. ಬಂದ ವ್ಯಾಜ್ಯಗಳನ್ನು ಕಡೆಯವರೆಗೆ ಎದುರಾಡುವರು. ಕ್ರೂರಿಗಳಾದ ವೈರಿಗಳನ್ನು ಬೇರು ಸಹಿತ ತೊಲಗಿಸುವರು. ಉನ್ನತ ವಸ್ತುಗಳಲ್ಲಿ ಇಚ್ಛೆಯುಳ್ಳವರು ಕುತರ್ಕವಾದಿಗಳನ್ನು ಹೊಡೆದು ಮಾತನಾಡುವರು. ಕೋಪ ಬಂದರೆ ಕೈ ಎತ್ತುವರು. ಎದುರಿಸಿದವರನ್ನು ನಿರ್ಮೂಲ ಮಾಡದೆ ನಿದ್ರಿಸರು. ನಿದ್ರೆ ಬರಲ್ಲ ಇವರಿಗೆ.
ಇರುವ ಸ್ಥಳದಿಂದಲೇ ಕಾರ್ಯವನ್ನು ಸಾಧಿಸುವರು. ಇವರಿಗಾಗಿ ಖರ್ಚು ಮಾಡಲು ಹಲವಾರು ಕಾಯುತ್ತಿರುವರು. ಇವರನ್ನು ಎದುರಿಸಿ ಮಾತನಾಡಿದವರನ್ನು ನಿಜವಿದ್ದರೂ ಇವರ ಮಾತಿಗೆ ಕಷ್ಟಪಡದೇ ಇದ್ದರೆ, ಪಾಂಡಿತ್ಯವಿದ್ದರೂ ಇವರಲ್ಲಿ ವಾಸಿಸಿದರೆ ಹಲವಾರ ಮುಂದು ಅವಮಾನಿತರಾಗಬೇಕಾಗುವುದು. ಕಾರಣ ಇವರಿಗೆ ಅಧಿಕಾರವು ಪಕ್ಕಾ ಬಲವು ಸಹಾಯಕವಾಗಿರುವುದು. ಧನ್ಯವಾದಗಳು. ಎಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋನ. ಅಲ್ಲಿ ನೋಟಿಫಿಕೇಷನ್ ಬೆಲ್ ಇರುತ್ತೆ, ಆ ನೋಟಿಫಿಕೇಷನ್ ಬೆಲ್ನ ಒತ್ತಿರಿ. ಮುಂದೆ ನಾನು ಹಾಕುವಂಥ ವಿಡಿಯೋಗಳನ್ನ ಸಹ ನಿಮಗೆ ಬರ್ತಾ ಇರುತ್ತೆ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.